ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ತಾವಂದುಕೊಂಡಿದ್ದ ಕೆಲಸ ಮುಗಿಸಿ ಏನೂ ಆಗಿಯೇ ಇಲ್ಲವೆಂಬಂತೆ ಇಬ್ಬರೂ ನೇರವಾಗಿ ಬಂದಿದ್ದು ವೈಭವಿ ರೆಸ್ಟೋರೆಂಟಿಗೆ. ಅಲ್ಲಿ ಅವರಿಬ್ಬರ ನೆಚ್ಚಿನ ಗೆಳತಿ ಒಬ್ಬಳಿರುವಳಲ್ಲ, ಊರಿಗೆ ಬಂದ ಮೇಲೆ ಅವಳನ್ನು ಭೇಟಿಯಾಗದೆ ಇರುವನಲ್ಲ ಅಭಿರಾಮ್. ಕಾರ್ ಪಾರ್ಕ್ ಮಾಡಿ ಒಳನಡೆದವರು ನೇರವಾಗಿ ಪರ್ಸನಲ್ ರೂಮಿಗೆ ಹೊಕ್ಕರು ಇಬ್ಬರೂ. ಮುಂದಿದ್ದ ಲ್ಯಾಪ್ಟಾಪ್ ನೋಡುತ್ತಾ ಕುಳಿತಿದ್ದಳು ಕಮಲದ ಕಣ್ಣಿನ ಸುಂದರಿ ವೈಭವಿ. ವೈಭೂ ಕರೆದ ಅಥರ್ವ್ ಒಳಬರುತ್ತಿದ್ದಂತೆ. ಇಡಿಯಟ್, ಹಾಗೆ ಕರೀಬೇಡ ಅಂತ ಒಮ್ಮೆಲೇ ಎಂದು ತನ್ನ ಕೈಯಲ್ಲಿನ ಪೆನ್ ಅವನತ್ತ ಬೀಸಿ ನೋಡುತ್ತಿದ್ದವಳು ಅಭಿರಾಮ್ನನ್ನು ನೋಡಿ ಅಭಿ ಎಂದಳು ಖುಷಿಯಿಂದ ಮೇಲೇಳುತ್ತಾ. ಅವಳು ತನ್ನತ್ತ ಎಸೆದ ಪೆನ್ ಕೈಯಲ್ಲಿ ಹಿಡಿದ ಅಭಿ, ಇನ್ನೂ ಈ ಎಸೆಯೋ ಅಭ್ಯಾಸ ಹೋಗಿಲ್ವಾ ನಿನಗೆ ಎಂದ ಮುಂದೆ ಬಂದು. ಈ ಕಾಡು ಪ್ರಾಣಿ ಹಾಗೆ ಕರೆಯೋದನ್ನ ಬಿಟ್ಟಾಗಲೇ ನಾನು ಎಸೆಯೋದನ್ನ ಬಿಡೋದು ಸಿಡುಕಿದಳು ಅಥರ್ವ್ನನ್ನು ನೋಡುತ್ತಾ. ಅವ ನಗುತ್ತಾ ಕಣ್ಣು ಹೊಡೆದನಷ್ಟೆ. ಹೇಗಿದೀಯಾ ಭುವಿ ಕೇಳಿದ ಅಭಿ ಚಂದದಿಂದ. ಅಥರ್ವ್ ಟೇಬಲ್ಲಿನ ಮೇಲೆ ತುದಿಗೆ ಕುಳಿತ. ಅವನ ಮುಂದೆ ಬಂದು ಬೆನ್ನು ಬಳಸಿ ತಟ್ಟಿದ ವೈಭವಿ, ಚೆನ್ನಾಗಿದ್ದೀನಿ, ನೀನು ಹೇಗಿದೀಯಾ ಕೇಳಿದಳು ನಗುತ್ತಾ. ಫೈನ್, ಹೇಗೆ ನಡೀತಿದೆ ನಿನ್ನ ರೆಸ್ಟೋರೆಂಟ್? ಸೂಪರ್ ಎಂದವಳು ಮತ್ತೆ ತನ್ನ ಚೇರಿನ ಬಳಿ ನಡೆದು ಕುತ್ಕೋ ಎಂದಳು. ಅಭಿ ಅವಳ ಮುಂದಿದ್ದ ಚೇರ್ ಎಳೆದು ಕುಳಿತ. ನನಗೆ ಕುತ್ಕೋ ಅಂತ ಹೇಳೋದಿಲ್ವಾ ಕೇಳಿದ ಅಥರ್ವ್ ಅವಳನ್ನೇ ನೋಡುತ್ತಾ. ನೀನು ಕುತ್ಕೊಂಡೇ ಇದೀಯಲ್ಲ ಕುಕ್ಕುರ್ ಬಡಿ ಎಂದಳು ಅಭಿ ನಸುನಕ್ಕ ಅವಳ ಮಾತಿಗೆ. ಏನು ಆರ್ಡರ್ ಮಾಡಲಿ ಅಭಿ, ಜ್ಯೂಸ್, ಟೀ, ಕಾಫಿ ಕೇಳಿದಳು ಅಭಿಯನ್ನೇ ನೋಡುತ್ತಾ. ಅಥರ್ವ್ನತ್ತ ಅಷ್ಟು ಬೇಗ ನೋಟ ಹರಿಯದು ಅವಳದ್ದು. ನಿನ್ನ ಕೈಯಾರೆ ಮಾಡಿದ ಕಾಫಿ ಆಗಿದ್ರೆ ಚೆನ್ನಾಗಿರ್ತಿತ್ತು ಎತ್ತಲೋ ನೋಡುತ್ತಾ ಎಂದ ಅಥರ್ವ್. ಅವಳು ತನ್ನ ಜೊತೆ ಮಾತನಾಡದಿದ್ದರೂ ತಾನು ಮಾತಿಗೆಳೆಯದೆ ಇರುವುದಿಲ್ಲ. ನಾನು ನಿನಗೆ ಕೇಳಿದ್ದು ಅಭಿ ಎಂದಳು ಅಥರ್ವ್ನನ್ನು ಓರೆಗಣ್ಣಿನಿಂದ ಕೋಪದಲ್ಲಿ ನೋಡುತ್ತಾ. ನಾನು ಅಣ್ಣನ ಇಷ್ಟಾನೇ ಕಣೆ ಹೇಳಿದ್ದು ವೈಭೂ ಎಂದ ಕೊನೆಯಲ್ಲಿ ರಾಗ ಎಳೆಯುತ್ತಾ. ಅವಳಿಗೆ ವೈಭೂ ಎಂದರೆ ಕೋಪ ಬರುವುದೆಂದು ಬೇಕೆಂದೇ ಹಾಗೆ ಕರೆಯುತ್ತಿದ್ದ ಅಥರ್ವ್. ಹಾಗೆ ಕರೀಬೇಡ ಅಂತ ಎಷ್ಟು ಸರಿ ಹೇಳಿದ್ದೀನಿ ನಿನಗೆ ಮತ್ತೆ ಸಿಡುಕಿದಳು. ಕಿವಿ ಮುಚ್ಚಿಕೊಂಡ ಅಥರ್ವ್, ಅಣ್ಣ ಹೋಗೋಣ ಬಾ ನಾವು, ಇಲ್ಲೇ ಇದ್ದರೆ ನನ್ನ ಕಿವಿ ಕಿವುಡಾಗುತ್ತೆ ಎಂದ. ಇಬ್ಬರೂ ಅವನನ್ನೇ ನೋಡಿದರು. ನಾಟಕ ಬಿಟ್ಟು ಅವಳ ಮುಂದಿದ್ದ ಪೆನ್ ತೆಗೆದುಕೊಂಡ ಅಥರ್ವ್ ಬೆರಳುಗಳಲ್ಲಿ ತಿರುಗಿಸುತ್ತಾ, ಈಗ ಕಾಫಿ ಮಾಡ್ತೀಯೋ ಇಲ್ವೋ ನೀನು ಎಂದು ಕೇಳಿದ. ಅವಳ ಕೈ ಕಾಫಿ ಬೇಕವನಿಗೆ ಅಷ್ಟೇ.
ಓಕೆ, ಬನ್ನಿ ಹಾಗಾದ್ರೆ ಕಾಫಿ ಮಾಡ್ತಾನೆ ಮಾತಾಡೋಣ ಎನ್ನುತ್ತ ಮೇಲೆದ್ದ ವೈಭವಿ ಕಿಚನ್ನಿಗೆ ನಡೆದಳು. ಅವಳನ್ನು ಹಿಂಬಾಲಿಸಿದರು ಈ ಇಬ್ಬರು. ಭಾರ್ಗವ್ರವರ ಸಹಾಯದಿಂದ ಸತತವಾಗಿ ಮೂರು ಬಾರಿ ಮೈಸೂರಿನ ಎಂ ಎಲ್ ಎ ಆಗಿದ್ದ ಅಕ್ಷಯ್ ರವರ ಮಗಳು ಈ ವೈಭವಿ. ಮುದ್ದು ಹುಡುಗಿಯಾದರೂ ಚೂಟಿ. ಅಡುಗೆಯಲ್ಲಿ ಆಸಕ್ತಿ ಇದ್ದವಳು ರೆಸ್ಟೋರೆಂಟ್ ಮ್ಯಾನೇಜ್ಮೆಂಟ್ನ ಕೋರ್ಸ್ ಮುಗಿಸಿ ತನ್ನದೇ ಸ್ವಂತ ರೆಸ್ಟೋರೆಂಟ್ ತೆರೆದಿದ್ದಳು. ಅದನ್ನು ನೋಡಿಕೊಂಡು ಹೋಗುವುದೇ ಅವಳ ದಿನಚರಿ. ಅಭಿ ಮತ್ತು ಅಥರ್ವನಿಗಿಂತ ಎರಡು ವರ್ಷ ಚಿಕ್ಕವಳಷ್ಟೇ. ಅಕ್ಷಯ್ ಮತ್ತು ಭಾರ್ಗವ್ರವರು ಹೇಗೆ ಗೆಳೆಯರೋ ಹಾಗೆ ಈ ಮೂವರೂ ಒಳ್ಳೆಯ ಗೆಳೆಯರು. ಅಶ್ವಿತಾ ಇವರೆಲ್ಲರ ಮುದ್ದಿನ ಅಕ್ಕ. ಅಥರ್ವ್ ಮತ್ತು ವೈಭವಿ ಯಾವಾಗಲೂ ಕಿತ್ತಾಡುವವರೇ. ವೈಭೂ ಎಂದು ಕರೆದು ಅವಳನ್ನು ಬೇಕೆಂದೇ ಛೇಡಿಸುತ್ತಿದ್ದ ಅಥರ್ವ್. ಅವ ಕಾಡಿದಾಗಲೆಲ್ಲ ರೇಗಿ ಕೋಳಿ ಜಗಳ ಮಾಡುತ್ತಿದ್ದಳು ವೈಭವಿ. ಅವಳಿಗಿರುವ ಕೆಟ್ಟ ಅಭ್ಯಾಸವೆಂದರೆ ಕೋಪದಲ್ಲಿ ಕೈಗೆ ಸಿಕ್ಕಿದ್ದನ್ನು ಚೆಲ್ಲುವುದು. ಇವರಿಬ್ಬರ ಈ ತುಂಟಾಟವನ್ನು ಚಿಕ್ಕಂದಿನಿಂದಲೂ ನೋಡುತ್ತಾ ಬಂದಿರುವ ಅಭಿ ಮಾತ್ರ ಎಂದೂ ಅವರಿಬ್ಬರ ಮಧ್ಯೆ ಹೋಗುವವನಲ್ಲ. ಒಳ್ಳೆಯ ಗೆಳೆಯ ಅವ ವೈಭವಿಗೆ. ಅಭಿಯನ್ನು ಮಾತನಾಡಿಸುತ್ತ ಕಾಫಿ ಮಾಡಿದವಳು ಇಬ್ಬರ ಕೈಗೂ ಕಾಫಿ ಕಪ್ ಇಟ್ಟು ತಾನೂ ಒಂದು ಕಪ್ ಹಿಡಿದು ಮತ್ತೆ ತನ್ನ ಚೇಂಬರಿಗೆ ಬಂದಳು. ಕಾಫಿಯ ಗುಟುಕು ಹೀರಿದ ಅಥರ್ವ್, ಹ್ಮ್ ಸೂಪರ್ ಕಣೆ ವೈಭೂ ಎಂದ. ಕಾಫಿ ಕುಡಿಯೋದಿದ್ರೆ ಸುಮ್ಮನೆ ಕುಡಿ, ಕಮೆಂಟ್ ಕೊಡೋ ನೆಪದಲ್ಲಿ ವೈಭೂ ಅನ್ಕೊಂಡು ಕಾಡಿದ್ರೆ ಬಿಸಿ ಕಾಫಿನ ತಲೆ ಮೇಲೆ ಸುರೀತೀನಿ ರೇಗಿದಳು. ಬಾ ಸುರಿ ಬಾ ನೋಡೋಣ ಎಂದವ ಅವಳ ಜೊತೆ ವಾದಕ್ಕಿಳಿದರೆ ಹಿಂದೆ ಸರಿಯುವುದಿಲ್ಲ ಅಥರ್ವ್. ಬಿಡೋ ಯಾಕ್ ಕಾಡ್ತೀಯಾ ಅವಳನ್ನ ಎಂದ ಅಭಿ ಕಾಫಿ ಕುಡಿಯುತ್ತಾ. ಮತ್ತೆ ನೋಡು ಅಣ್ಣ ಅವಳನ್ನ ಎಷ್ಟು ಜೋರು ಮಾಡ್ತಾಳೆ ನನಗೆ ಎಂದ ವೈಭವಿಯನ್ನೇ ಗುರಾಯಿಸುತ್ತಾ. ಮೂಗು ತಿರುವಿದ ವೈಭವಿ ಕಾಫಿ ಕುಡಿಯುವತ್ತ ಗಮನ ಕೊಟ್ಟವಳು ಅಭಿಯ ಜೊತೆ ಸಹಜವಾಗಿ ಮಾತಿಗಿಳಿದಳು. ಹತ್ತು ನಿಮಿಷದ ಮಾತುಗಳ ನಂತರ ನಾವಿನ್ನು ಬರ್ತೇವಿ ವೈಭವಿ, ಮತ್ತೆ ಸಿಗೋಣ ಎಂದ ಅಭಿ ಕಾಫಿ ಕುಡಿದು ಮುಗಿಸಿದಾಗ. ಓಕೆ ಅಭಿ ಎಂದಳು ನಗುವಿನೊಂದಿಗೆ. ಬರ್ತೇವಿ ಕಣೆ ಕಾಡ್ಪ್ರಾಣಿ ಎಂದ ಅಥರ್ವ್ ಮೇಲೆದ್ದು. ಅವಳೆಂದ ಮಾತನ್ನು ಅವಳಿಗೇ ತಿರುಗಿಸಿ ರೇಗಿಸಿದ. ಅದು ನೀನು ಎಂದಳು ಅವನನ್ನೇ ಕೋಪದಿಂದ ನೋಡುತ್ತಾ. ಬಾರೋ ಸುಮ್ನೆ ಎನ್ನುತ್ತಾ ಅಭಿ ಹೊರನಡೆದರೆ ಅವನ ಹಿಂದೆ ನಡೆದ ಅಥರ್ವ್ ಬಾಗಿಲ ಬಳಿ ಬಂದಾಗ ಬಾಯ್ ವೈಭೂ ಎಂದು ಛೇಡಿಸಿ ಹೊರಗೋಡಿಬಿಟ್ಟ. ತಕ್ಷಣ ಕೈಗೆ ಸಿಕ್ಕ ಪೇಪರ್ ಅವನತ್ತ ಎಸೆದವಳು ಇಡಿಯಟ್ ಎಂದುಸಿರಿದಳು. ಅವ ಓಡಿಬಿಟ್ಟಿದ್ದ ಆಗಲೇ. ನಸುನಕ್ಕು ತನ್ನ ಕೆಲಸದತ್ತ ಗಮನ ಕೊಟ್ಟಳು.
ಮತ್ತೆ ಕಾರ್ ಹತ್ತಿದ ಅಥರ್ವ್ ಮತ್ತು ಅಭಿರಾಮ್ ಈಗ ಹೋಗಿದ್ದು ಗೆಳೆಯರನ್ನು ಭೇಟಿಯಾಗಲು. ಎಲ್ಲೋ ಒಂದು ರಸ್ತೆಯಲ್ಲಿ ಎಲ್ಲರೂ ಒಟ್ಟುಗೂಡಿದವರು ನೇರವಾಗಿ ಪಾರ್ಟಿ ಮಾಡಲು ಪಬ್ಗೆ ನಡೆದರು. ಇವರಿಬ್ಬರೂ ಭಾರ್ಗವ್ನಂತೆ ಕುಡಿಯುವ ಚಟಕ್ಕೆ ಬಿದ್ದವರಲ್ಲ. ಎಷ್ಟೇ ಮೋಜು ಮಸ್ತಿ ಮಾಡಿದರೂ ಹನಿ ಕೂಡ ಕುಡಿಯುವುದಿಲ್ಲ. ಅದು ಪೂರ್ಣರವರು ಬೆಳೆಸಿದ ರೀತಿ. ಭಾರ್ಗವ್ ಕುಡಿಯುವ ಚಟ ಬಿಡಿಸುವಷ್ಟರಲ್ಲಿ ಸಾಕಾಗಿತ್ತಲ್ಲವೇ ಇವರಿಗೆ. ಹಾಗಾಗಿ ಮಕ್ಕಳನ್ನು ಅದರಿಂದ ದೂರವೇ ಇಟ್ಟಿದ್ದರು. ಇಬ್ಬರೂ ಪಾರ್ಟಿ, ಹಾಡು, ಕುಣಿತ ಎಂದು ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ದಾಟಿತ್ತು. ಮಾತನಾಡುತ್ತಲೇ ಒಳಬಂದವರು ಹಾಲ್ನಲ್ಲಿ ಕುಳಿತಿದ್ದ ಭಾರ್ಗವ್ರನ್ನು ನೋಡಿದರು. ಅವರೆದುರೇ ಆಯುಷ್ ಕುಳಿತಿದ್ದರು ಆಫೀಸ್ ಫೈಲ್ ಹಿಡಿದು. ಉಳಿದವರು ಕೋಣೆ ಸೇರಿದ್ದರು. ಅಪ್ಪಾ ಇನ್ನೂ ಮಲಗಿಲ್ವಾ ನೀವು, ಯಾಕೆ? ಎಂದು ಕೇಳಿದ ಅಭಿರಾಮ್ ಅವರ ಮುಂದೆ ಬಂದು. ನಿದ್ದೆ ಬಂದಿಲ್ಲ ಇನ್ನೂ ಎಂದರು ಗಂಭೀರವಾಗಿ. ಯಾಕಪ್ಪಾ, ಆಶು ಅಕ್ಕ ನಿಮ್ ಜೊತೆ ಪಾರ್ಟಿ ಮಾಡ್ಲಿಲ್ವಾ? ಕೇಳಿದ ಅಥರ್ವ್ ಮಾತಿಗೆ. ನಮ್ ಪಾರ್ಟಿ ಹಾಗಿರ್ಲಿ, ನೀವಿಬ್ರೂ ಪಾರ್ಟಿ ಮಾಡ್ಕೊಂಡು ಬಂದ್ರಾ? ಹೇಗಿತ್ತು ಪಾರ್ಟಿ? ಅವರತ್ತ ನೋಡದೆ ಕೇಳುತ್ತಿದ್ದರವರು. ಮಾತುಗಳು ಏಕೋ ಗಂಭೀರವಾಗಿದ್ದವು. ಅದನ್ನರಿತವರು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಆಯುಷ್ರವರು ಇಬ್ಬರನ್ನೂ ನೋಡುತ್ತಿದ್ದರು. ಚೆನ್ನಾಗಾಯ್ತು ಅಪ್ಪಾ ಎಂದ ಅಭಿ. ಹ್ಮ್, ವರ್ಧನ್ಗೆ ಹೆದರಿಸಿದ್ದು ಚೆನ್ನಾಗಾಗಿರ್ಬೇಕಲ್ಲ? ಕೇಳಿದಾಗ ಇಬ್ಬರೂ ಕ್ಷಣ ಬೆಚ್ಚಿದರು. ಅಪ್ಪಾ ಏನ್ ಹೇಳ್ತಿದೀರಾ ನೀವು? ಮಾತು ತಿರುವಿಸಲು ನೋಡಿದ ಅಥರ್ವ್. ಇಲ್ಲಿಂದ ವರ್ಧನ್ ಹೋಗೋ ಕ್ಲಬ್ಗೆ ಹೋಗಿ ಅಲ್ಲಿಂದ ಅವನನ್ನ ಫಾಲೋ ಮಾಡಿ ದಾರಿಯಲ್ಲಿ ಅಡ್ಡಗಟ್ಟಿ ಅವನಿಗೆ ಹೆದರಿಸಿ ಆಮೇಲೆ ನೀವು ವೈಭವಿ ರೆಸ್ಟೋರೆಂಟಿಗೆ ಹೋಗಿದ್ದು ಎಂದಾಗ ಅಥರ್ವ್ ಉಗುಳು ನುಂಗಿದ ಬೆದರುತ್ತಾ. ಅಭಿರಾಮ್ ಮಾತ್ರ ಗಟ್ಟಿಯಾಗಿ ನಿಂತಿದ್ದ ಅವರಿಗೆ ತಿಳಿದರೆ ತಿಳಿಯಲಿ ಬಿಡು, ಅದರಲ್ಲಿ ಹೆದರುವುದಕ್ಕೇನಿದೆ ಎಂಬಂತೆ. ಅಲ್ವಾ? ಅವರನ್ನೇ ನೋಡುತ್ತಾ ಕೇಳಿದ ಭಾರ್ಗವ್ರ ನೋಟ ಈಗ ಕೋಪಕ್ಕೆ ತಿರುಗಿತ್ತು. ಯಾರಿಗೂ ಗೊತ್ತಾಗದಂತೆ ತಾವು ಮಾಡಿದ್ದ ಘನಂದಾರಿ ಕೆಲಸ ಅವರಿಗೆ ಗೊತ್ತಾದದ್ದಾದರೂ ಹೇಗೆ ಎಂಬ ಪ್ರಶ್ನೆಯೇ ಇಬ್ಬರ ಮನದಲ್ಲಿ ಇದ್ದದ್ದು. ಈಗ ತಾನೇ ಅಂಬೆಗಾಲಿಡುತ್ತಿರುವವರು ಮರೆತಿದ್ದರೇನೋ ತನ್ನ ತಂದೆ ಒಂದು ಕಾಲದಲ್ಲಿ ಇಂತಹದರಲ್ಲೆಲ್ಲ ಸಾಕೆನ್ನುವಷ್ಟು ಆಟ ಆಡಿರುವರೆಂದು. ಕುಳಿತಲ್ಲಿಯೇ ಊರಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳುವ ಭಾರ್ಗವ್ರವರಿಗೆ ಮಕ್ಕಳು ಎಲ್ಲಿ ಹೋಗಿ ಏನು ಮಾಡುತ್ತಿದ್ದಾರೆಂದು ತಿಳಿಯುವುದು ಕಷ್ಟವೇನು? ಅಕ್ಷಯ್ ಕುಮಾರ್ ಭಾರ್ಗವ್ರವರ ಸಹಾಯದಿಂದ ಮೊದಲ ಬಾರಿ ಎಂಎಲ್ಎ ಆಗಿ ತನ್ನ ಆಳ್ವಿಕೆ ಮುಗಿಸಿ ಎರಡನೇ ಬಾರಿ ಎಂಎಲ್ಎ ಆಗಲು ನಿಂತಿದ್ದ ಕಾಲವದು. ಆಗ ಅವರ ಎದುರಾಳಿಯಾಗಿ ಬಂದಿದ್ದ ವರ್ಧನ್ ರಾವ್.
ಖುದ್ದು ಮೈಸೂರಿನವನೇನೂ ಅಲ್ಲ ಅವ. ಭಾರ್ಗವ್ರವರ ಸಹಾಯದಿಂದ ಮೈಸೂರನ್ನು ತನ್ನದಾಗಿಸಿಕೊಳ್ಳಬೇಕೆಂದು ಬಂದವ ಕೊನೆಯಲ್ಲಿ ಸೋತಿದ್ದ. ಭಾರ್ಗವ್ರವರು ಅವನ ಜೊತೆ ಮಾತನಾಡಿದಾಗ ಮೊದಲು ಅವನ ಬಗ್ಗೆ ವಿಚಾರಿಸಿ ತಿಳಿದುಕೊಂಡಿದ್ದರು. ಅವನ ಗುಣ ಬರೀ ತನ್ನ ಖುಷಿಗೋಸ್ಕರ ಆಳುವುದು ಎಂದು ತಿಳಿದಾಗ ಅವನ ಸಹಾಯಕ್ಕೆ ನಿಲ್ಲುವ ಮನಸ್ಸು ಮಾಡಿರಲಿಲ್ಲ. ವಿಜಯ್ ಕುಮಾರ್ಗೆ ಬುದ್ಧಿ ಕಲಿಸಿದಂತೆ ಅಕ್ಷಯ್ ಕುಮಾರ್ನನ್ನು ಗೆಲ್ಲಿಸಿ ವರ್ಧನ್ ಮುಂದೆ ಬೀಗಿದ್ದ ಭಾರ್ಗವ್ ಶರ್ಮಾರ ಮೇಲೆ ಆಗಿನಿಂದ ದ್ವೇಷ ವರ್ಧನ್ಗೆ. ಎಲ್ಲಿಯಾದರೂ ಸಿಕ್ಕಾಗ ಬೇಕೆಂದೇ ಭಾರ್ಗವ್ರನ್ನು ಕೆಣಕುತ್ತಿದ್ದ ವರ್ಧನ್ ಎಷ್ಟೋ ಬಾರಿ ಭಾರ್ಗವ್ರವರ ಕೋಪಕ್ಕೆ ಗುರಿಯಾಗಿದ್ದ. ಅವರ ಶಕ್ತಿ ಗೊತ್ತಿದ್ದರೂ ಇವ ಕೆಣಕುವುದು ಬಿಟ್ಟಿರಲಿಲ್ಲ. ಭಾರ್ಗವ್ರವರು ಎಷ್ಟೋ ಬಾರಿ ಅವನಿಗೆ ಬುದ್ಧಿ ಕಲಿಸಿದ್ದರು. ಆದರೂ ಅವ ಹಾಗೆಯೇ. ಹೀಗೆ ಒಮ್ಮೆ ದೇವಸ್ಥಾನದ ಉದ್ಘಾಟನೆ ಸಮಾರಂಭದಲ್ಲಿ ಭಾರ್ಗವ್ರವರಿಗೆ ಹೆಚ್ಚು ಮರ್ಯಾದೆ, ಗೌರವ ಸಿಕ್ಕಿತೆಂದು ಇನ್ಮುಂದೆ ನಿನ್ನನ್ನ ಏನು ಮಾಡ್ತೀನಿ ನೋಡ್ತಿರು ಭಾರ್ಗವ್ ಶರ್ಮಾ ಎಂದು ಬೆದರಿಸಲು ನೋಡಿದ್ದ ವರ್ಧನ್. ಆಗ ಅಭಿ ಮತ್ತು ಅಥರ್ವ್ ಡಿಗ್ರಿ ಕೊನೆಯ ವರ್ಷ ಓದುತ್ತಿದ್ದರು. ಅವ ತನ್ನ ತಂದೆಗೆ ಯಾವಾಗಲೂ ಹೀಗೇ ಹೆದರಿಸಲು ನೋಡುವ ಎಂದುಕೊಂಡು ಈ ಇಬ್ಬರೂ ಆ ದಿನ ಸಂಜೆಯೇ ವರ್ಧನ್ನನ್ನು ಎದುರಾಗಿ ಅವನ ಕೈಮುರಿದು ಬಂದಿದ್ದರು ಯಾರಿಗೂ ತಿಳಿಯದಂತೆ. ಅದು ಭಾರ್ಗವ್ರವರಿಗೆ ತಿಳಿದು ಮಕ್ಕಳಿಗೆ ಬೈದಿದ್ದರು. ಆಗಿನಿಂದ ತಂದೆ ಮಕ್ಕಳ ಮಧ್ಯೆ ವರ್ಧನ್ ವಿಷಯಕ್ಕೆ ವಾದ ಆಗುತ್ತಲೇ ಇತ್ತು. ಶರಾವತಿ ಮತ್ತು ಭಾರ್ಗವ್ರವರ ವಾದಗಳು ನಿಮಗೆ ನೆನಪಿರಬೇಕಲ್ಲ? ಹಾಗೆಯೇ ಈ ತಂದೆ ಮಕ್ಕಳ ವಾದ ಶುರುವಾಗಿತ್ತು ಈಗ ಮತ್ತದೇ ವರ್ಧನ್ ವಿಷಯಕ್ಕೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.